ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಗಳ ಫಲಿತಾಂಶದ ಮೇಲೆ ಎಲ್ಲರ ಗಮನ ಇತ್ತು. ಒಂದು ರಾಜ್ಯ NDA ಕಡೆ ಹೋದ್ರೆ ಮತ್ತೊಂದು ಇಂಡಿಯಾ ಪಾಲಾಗಿದೆ. ಆದರೆ ಇದರ ನಡುವೆನೇ ದೇಶಾದ್ಯಂತ ನಡೆದ ಉಪಚುನಾವಣೆಗಳ ಫಲಿತಾಂಶವೂ ಹೊರಬಿದ್ದಿದೆ. ಉಪಚುನಾವಣೆಗಳಲ್ಲಿ ಯಾರು ಎಷ್ಟು ಸೀಟನ್ನ ಗೆದ್ಕೊಂಡಿದ್ದಾರೆ, ಬಿಜೆಪಿಗೆ ಎಷ್ಟು ಲಾಭ ಆಗಿದೆ, Congress ಗೆ ಎಷ್ಟು ನಷ್ಟವಾಗಿದೆ, BJP ಮಿತ್ರ ಪಕ್ಷಗಳ ಪ್ರದರ್ಶನ ಹೇಗಿತ್ತು, Congress ಮಿತ್ರ ಪಕ್ಷಗಳ ಪ್ರದರ್ಶನ ಹೇಗಿತ್ತು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. 48 ವಿಧಾನಸಭೆ ಮತ್ತು 2 ಲೋಕಸಭೆ ಸ್ಥಾನಗಳಲ್ಲಿ ರಾಷ್ಟ್ರವ್ಯಾಪಿ ಉಪಚುನಾವಣಾ ಫಲಿತಾಂಶ ಶನಿವಾರ ಬಂದಿದ್ದು, ಹೆಚ್ಚಾಗಿ ಆಯಾ ರಾಜ್ಯಗಳ ಆಡಳಿತಾರೂಢ ಮೈತ್ರಿಕೂಟಗಳ ಪರವಾಗಿದೆ. ಉತ್ತರ ಪ್ರದೇಶದ 9, ರಾಜಸ್ಥಾನದ 7, ಪಶ್ಚಿಮ ಬಂಗಾಳದ 6, ಅಸ್ಸಾಂನ 5, ಪಂಜಾಬ್ ಮತ್ತು ಬಿಹಾರದ ತಲಾ 4, ಕರ್ನಾಟಕದ 3, ಮಧ್ಯಪ್ರದೇಶ ಮತ್ತು ಕೇರಳದ 2 ಮತ್ತು ಛತ್ತೀಸ್ಗಢ, ಗುಜರಾತ್, ಉತ್ತರಾಖಂಡ್ ಮತ್ತು ಮೇಘಾಲಯಗಳಲ್ಲಿ ತಲಾ 1 ಸ್ಥಾನಗಳಿಗೆ ಉಪಚುನಾವಣೆ ನಡೆದಿತ್ತು. ಶನಿವಾರ ಪ್ರಕಟವಾದ ವಿಧಾನಸಭೆ ಉಪಚುನಾವಣೆ ಫಲಿತಾಂಶದಲ್ಲಿ 13 ರಾಜ್ಯಗಳಲ್ಲಿ ಆಡಳಿತಾರೂಢ ಪಕ್ಷಗಳು ಮೇಲುಗೈ ಸಾಧಿಸಿವೆ. BJP ಮತ್ತು ಅದರ ಮಿತ್ರ ಪಕ್ಷಗಳು ಉತ್ತರ ಪ್ರದೇಶ, ಬಿಹಾರ ಮತ್ತು ರಾಜಸ್ಥಾನಗಳಲ್ಲಿ Congress ಮತ್ತು ಮಿತ್ರ ಪಕ್ಷಗಳಿಂದ ಸ್ಥಾನಗಳನ್ನು ಕಸಿದುಕೊಂಡಿವೆ ಮತ್ತು ತೃಣಮೂಲ Congress ಪಶ್ಚಿಮ ಬಂಗಾಳದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದೆ. ಉಪಚುನಾವಣೆಗಳು ನಡೆದ 46 ಅಸೆಂಬ್ಲಿ ಸ್ಥಾನಗಳಲ್ಲಿ BJP ಮತ್ತು ಅದರ ಮಿತ್ರ ಪಕ್ಷಗಳು 26 ಸ್ಥಾನಗಳನ್ನು ಗೆದ್ದಿವೆ. ಅಂದರೆ 9 ಹೆಚ್ಚುವರಿ ಸ್ಥಾನಗಳನ್ನ NDA ಗಳಿಸಿಕೊಂಡಿದೆ. Congress 7 ಸ್ಥಾನದಲ್ಲಿ ಗೆಲುವು ಸಾಧಿಸಿದೆ, 6 ಸ್ಥಾನಗಳನ್ನ Congress ಕಳೆದುಕೊಂಡಿದೆ. ತೃಣಮೂಲ Congress 6, ಆಮ್ ಆದ್ಮಿ ಪಕ್ಷ 3 ಮತ್ತು ಸಮಾಜವಾದಿ ಪಕ್ಷ 2 ಸ್ಥಾನಗಳನ್ನ ಗೆದ್ದುಕೊಂಡಿದೆ. ಕೇರಳದಲ್ಲಿ ಎಲ್ಡಿಎಫ್ ಮತ್ತು ರಾಜಸ್ಥಾನದಲ್ಲಿ ಬಿಎಪಿ ತಲಾ 1 ಸೀಟನ್ನ ಗೆದ್ದುಕೊಂಡಿವೆ. ಇದಲ್ಲದೆ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಸಿಕ್ಕಿಂನಲ್ಲಿ 2 ಸ್ಥಾನಗಳನ್ನ ಅವಿರೋಧವಾಗಿ ಗೆದ್ದಿದೆ. 2 ಲೋಕಸಭಾ ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆಯಲ್ಲಿ Congress ನ ನಾಯಕಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಸಿಪಿಐಎಂ ನೇತೃತ್ವದ ಎಲ್ಡಿಎಫ್ನ ಸತ್ಯನ್ ಮೋಕೇರಿ ವಿರುದ್ಧ 4.1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರದಿಂದ ತಮ್ಮ ಚೊಚ್ಚಲ ಚುನಾವಣಾ ಗೆಲುವನ್ನ ಸಾಧಿಸಿದ್ದಾರೆ. ಮತಗಳ ಮರು ಎಣಿಕೆ ಮಾಡಿದ ನಂತರ Congress ಪಕ್ಷ ಮಹಾರಾಷ್ಟ್ರದ ನಾಂದೇಡ್ ಅನ್ನ ತೀರಾ ಕಡಿಮೆ ಅಂದ್ರೆ 1499 ಮತಗಳ ಅಂತರದಿಂದ ಗೆದ್ದಿದೆ. ಉತ್ತರ ಪ್ರದೇಶ, ಪಂಜಾಬ್, ಕೇರಳ ಮತ್ತು ಉತ್ತರಾಖಂಡದಾದ್ಯಂತ 15 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆಯ ಮತದಾನ ನವೆಂಬರ್ 20ರಂದು ನಡೆದಿತ್ತು. ಇದಲ್ಲದೆ ರಾಜಸ್ಥಾನ, ಪಶ್ಚಿಮ ಬಂಗಾಳ, ಅಸ್ಸಾಂ, ಬಿಹಾರ ಮತ್ತು ಕರ್ನಾಟಕ ಉಪಚುನಾವಣೆಗಳ ಫಲಿತಾಂಶಗಳನ್ನ ನಿರೀಕ್ಷಿಸಲಾಗಿತ್ತು. ಉತ್ತರ ಪ್ರದೇಶದಲ್ಲಿ ಕಟೇಹಾರಿ, ಕರ್ಹಾಲ್, ಮೀರಾಪುರ್, ಗಾಜಿಯಾಬಾದ್, ಮಜವಾನ್, ಸಿಸಮೌ, ಖೈರ್, ಫುಲ್ಪುರ್ ಮತ್ತು ಕುಂದರ್ಕಿಯಲ್ಲಿ ಉಪಚುನಾವಣೆ ನಡೆದಿತ್ತು. 9 ಕ್ಷೇತ್ರಗಳ ಪೈಕಿ BJP 6, ಅದರ ಮಿತ್ರ ಪಕ್ಷ ಆರ್ಎಲ್ಡಿ 1 ಮತ್ತು ಎಸ್ಪಿ 2 ಗೆದ್ದಿವೆ. ಪಂಜಾಬ್ನಲ್ಲಿ ಗಿದ್ದರ್ಬಾಹಾ, ಡೇರ್ಬಾಬಾ ನಾನಕ್, ಚಬ್ಬೇವಾಲ್ ಮತ್ತು ಬರ್ನಾಲ್ ಎಂಬ 4 ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೆದಿತ್ತು. ಈ ವರ್ಷದ ಆರಂಭದಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಈ ಕ್ಷೇತ್ರಗಳನ್ನು ಪ್ರತಿನಿಧಿಸುವ ಶಾಸಕರು ಲೋಕಸಭೆಗೆ ಚುನಾಯಿತರಾದ್ರಿಂದ ಉಪಚುನಾವಣೆಗಳು ನಡೆದಿದ್ವು. ಎಎಪಿ 3 ಮತ್ತು Congress 1 ಸ್ಥಾನವನ್ನ ಗೆದ್ದಿವೆ. ಪಶ್ಚಿಮ ಬಂಗಾಳದಲ್ಲಿ ಆಡಳಿತಾರೂಢ ಟಿಎಂಸಿ ಎಲ್ಲ 6 ಸ್ಥಾನಗಳನ್ನ ಗೆದ್ದಿದೆ. ರಾಜ್ಯದ ಆಡಳಿತ ಪಕ್ಷವು 2021ರ ಅಸೆಂಬ್ಲಿ ಚುನಾವಣೆಯಲ್ಲಿ ಗೆದ್ದಿದ್ದ ನೈಹಾಟಿ, ಹರೋಬಾ, ಮೇದಿನಿಪುರ್, ತಲ್ದಂಗ್ರಾ ಮತ್ತು ಸೀತಾಯ್ ಅಸೆಂಬ್ಲಿ ಕ್ಷೇತ್ರಗಳನ್ನು ಉಳಿಸಿಕೊಂಡಿದೆ ಮತ್ತು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದಿದ್ದ ಮದರಿಹತ್ ಸ್ಥಾನವನ್ನು ಅದರಿಂದ ಕಿತ್ಕೊಂಡಿದೆ. ಇನ್ನು ಕೇರಳದ ಒಂದು ವಿಧಾನಸಭೆಯ ಒಂದು ಸ್ಥಾನವನ್ನ Congress ನೇತೃತ್ವದ ಯುಡಿಎಫ್ ಗೆದ್ದುಕೊಂಡಿದೆ ಮತ್ತು ಇನ್ನೊಂದು ಎಡ ಪ್ರಜಾಸತ್ತಾತ್ಮಕ ರಂಗ ಗೆದ್ದುಕೊಂಡಿದೆ. ಉತ್ತರಾಖಂಡದ ಕೇದಾರನಾಥ ವಿಧಾನಸಭಾ ಕ್ಷೇತ್ರ BJP ಪಾಲಾಗಿದೆ. ರಾಜಸ್ಥಾನದ ಉಪಚುನಾವಣೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5ರಲ್ಲಿ BJP ಗೆಲುವು ಸಾಧಿಸಿದ್ರೆ Congress ಒಂದು ಸ್ಥಾನವನ್ನ ಗೆದ್ದಿದೆ. ಉಳಿದ ಸ್ಥಾನಗಳಲ್ಲಿ ಭಾರತ ಆದಿವಾಸಿ ಪಕ್ಷ ಜಯಭೇರಿ ಬಾರಿಸಿದೆ. ಅಸ್ಸಾಂನಲ್ಲಿ ಭಾರತೀಯ ಜನತಾ ಪಕ್ಷ 3 ಸ್ಥಾನಗಳನ್ನು ಗೆದ್ದಿದೆ. ಬೆಹಾಲಿ, ಧೋಲೈ ಮತ್ತು ಸಮಗುರಿ. ಬಿಜೆಪಿಯ ಪ್ರಾದೇಶಿಕ ಮಿತ್ರ ಪಕ್ಷಗಳಾದ ಅಸ್ಸೋಂ ಗಣ ಪರಿಷತ್ ಅಂದ್ರೆ ಎಜಿಪಿ ಮತ್ತು ಯುನೈಟೆಡ್ ಪೀಪಲ್ಸ್ ಪಾರ್ಟಿ ಲಿಬರಲ್ ಕ್ರಮವಾಗಿ ಬೊಂಗೈಗಾಂವ್ ಮತ್ತು ಸಿಡ್ಲಿ ಕ್ಷೇತ್ರಗಳನ್ನು ಉಳಿಸಿಕೊಂಡಿವೆ. ಬಿಹಾರದ ಆಡಳಿತಾರೂಢ NDA ಉಪಚುನಾವಣೆ ನಡೆದ ಎಲ್ಲ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದೆ. ಇದು ಮುಂದಿನ ವರ್ಷದ ಚುನಾವಣೆಗೆ ಮುನ್ನ NDA ಪರವಾದ ಅಲೆಯ ಸಂಕೇತ ಅಂತ ಹೇಳಲಾಗ್ತಾ ಇದೆ. BJP ತರಾರಿ ಮತ್ತು ರಾಮಗಢ ಮತ್ತು ಜೆಡಿಯು ಬೆಳಗಂಜನ್ನ ಗೆದ್ರೆ ಹಿಂದೂಸ್ತಾನಿ ಅವಾಮ್ ಮೋರ್ಚಾ ಇಮಾಮ್ಗಂಜ್ ಅನ್ನ ಉಳಿಸಿಕೊಂಡಿದೆ. ಕರ್ನಾಟಕದಲ್ಲಿ ಉಪಚುನಾವಣೆ ನಡೆದ ಎಲ್ಲ 3 ಕ್ಷೇತ್ರಗಳಾದ ಶಿಗ್ಗಾಂವಿ, ಸಂಡೂರು ಮತ್ತು ಚನ್ನಪಟ್ಟಣ ಕ್ಷೇತ್ರಗಳಲ್ಲಿ Congress ಜಯ ಸಾಧಿಸಿದೆ. ಇಬ್ಬರು BJP ಅಭ್ಯರ್ಥಿಗಳು ಮತ್ತು ಓರ್ವ ಜೆಡಿಎಸ್ ಅಭ್ಯರ್ಥಿಯನ್ನ Congress ಸೋಲಿಸಿದೆ. ಸೋತವರಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಮತ್ತು ಎಚ್.ಡಿ. ಕುಮಾರಸ್ವಾಮಿ ಅವರ ಪುತ್ರರು ಸೇರಿದ್ದಾರೆ. ಛತ್ತೀಸ್ಗಢದ ಒಂದು ಸೀಟ್ನಲ್ಲಿ ಮತ್ತು ಗುಜರಾತ್ನ ಒಂದು ಸೀಟಿನಲ್ಲಿ BJP ಗೆಲುವು ಸಾಧಿಸಿದೆ. ಮೇಘಾಲಯದ ಗಂಬೆಗ್ರೆ ವಿಧಾನಸಭಾ ಕ್ಷೇತ್ರದಿಂದ ನಡೆದ ಉಪಚುನಾವಣೆಯಲ್ಲಿ ಆಡಳಿತಾರೂಢ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಅಂದ್ರೆ ಎನ್ಪಿಪಿ ಗೆಲುವು ಸಾಧಿಸಿದೆ. Congress ಭದ್ರಕೋಟೆಯಲ್ಲಿ ಮೇಘಾಲಯ ಮುಖ್ಯಮಂತ್ರಿ ಕಾರ್ನಾಡ್ ಸಂಗ್ಮಾ ಅವರ ಪತ್ನಿ ಮೆಹತಾಬ್ ಚಾಂಡಿ ಸಂಗ್ಮಾ ಅವರು ಗೆದ್ದಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.